ನಮಸ್ತೆ, ನನ್ನ ಹೆಸರು ಆಶಾನೂಜಿ. ಲೇಖಕಿ ಇಂದಿರಾ ಜಾನಕಿ ಎಸ್ ಶರ್ಮಾ ಅವರು ಬರೆದ ರಾಮಸಾಂಗತ್ಯ ಕಾವ್ಯ ಸಂಕಲನದಿಂದ ನಾನು ಬಾಲಕಾಂಡ ಕಾವ್ಯವನ್ನು ಪ್ರಸ್ತುತಪಡಿಸಿರುವೆ. ಇದರಲ್ಲಿ ಮುಂದುವರಿದ ಭಾಗವನ್ನು ನಾನು ಈಗ ಜಾನಪದ ಶೈಲಿಯಲ್ಲಿ ಹಾಡುವೆ. ನೇಮವ ಕೈಗೊಂಡು ದಶರಥ ಕುಳಿತಾನು ವಾಮಾಂಗಿಯರ ಕೂಡಿಕೊಂಡು. ಸಾಮಂತ ರಾಜರು ಕಪ್ಪವ ಕೊಟ್ಟರು ಹೋಮವ ಮಾಡಲಿಕ್ಕೆಂದು, ಹೋಮವ ಮಾಡಲಿಕ್ಕೆಂದು. ಅಶ್ವಮೇಧದ ಜೊತೆ ಪುತ್ರ ಕಾಮೇಷ್ಟಿಯ ವಿಶ್ವಾಸದಿಂದಲೇ ಮಾಡು, ವಿಶ್ವಾಸದಿಂದಲೇ ಮಾಡು. ವೈಶ್ವಾನರಗೆ ಹೋಮಗೈಯಲು ಸಿಗುವುದು ವಿಶ್ವಂಬರನ ಕೃಪೆ ನೋಡು, ವಿಶ್ವಂಬರನ ಕೃಪೆ ನೋಡು. ಯಜ್ಞ ಮಾಡಲು ಮುನಿ ಹೇಳಲು ರಾಜನು ಯಜ್ಞವ ಕೈಗೊಂಡು ಬಿಟ್ಟ, ಯಜ್ಞವ ಕೈಗೊಂಡು ಬಿಟ್ಟ. ಯಜ್ಞ ಕುಂಡದಿ ಮೂಡಿ ಬಂದ ಪ್ರಜಾಪತ್ಯ ಯಜ್ಞ ಪ್ರಸಾದವನಿತ್ತ, ಯಜ್ಞ ಪ್ರಸಾದವನಿತ್ತ. ದೇವ ನಿರ್ಮಿತವಾದ ಪಾಯಸ ಪಡೆಯುತ್ತ ಭಾವುಕನಾದನು ರಾಯ, ಭಾವುಕನಾದನು ರಾಯ. ಧಾವತಿಯಿಂದಲೇ ದಶರಥ ಹಂಚಿದ ಜೀವಾಳವಿರುವಂಥ ಪೇಯ, ಜೀವಾಳವಿರುವಂಥ ಪೇಯ. ಅರೆಪಾಲು ಕೌಸಲ್ಯೆ ಗದರರ್ಧವ ಸುಮಿತ್ರೆ ಕಿರಿಯಳಿಗಷ್ಟಾಂಶವನ್ನು, ಕಿರಿಯಳಿಗಷ್ಟಾಂಶವನ್ನು. ಕರೆದಿತ್ತು ಮಿಕ್ಕಿದುದ ಸುಮಿತ್ರೆಗಿನ್ನೊಮ್ಮೆ ದೊರೆಕೊಟ್ಟ ಪಾಯಸವನ್ನು, ದೊರೆಕೊಟ್ಟ ಪಾಯಸವನ್ನು. ನವಲಾಸ್ಯ ಮೂಡಿತು ಸತಿಯರ ಮೊಗದಲ್ಲಿ ನವಜೀವದಂಕುರದಿಂದ, ನವಜೀವದಂಕುರದಿಂದ. ಅವನೀಶ ಗರ್ಭಕ್ಕೆ ರಕ್ಷೆಯ ಕೊಟ್ಟ ಪುಂಸವನದ ಸಂಸ್ಕಾರದಿಂದ, ಪುಂಸವನದ ಸಂಸ್ಕಾರದಿಂದ.
ಚೈತ್ರ ಶುದ್ಧದ ನವಮಿಯ ಪುನರ್ವಸು ಒಂದು ಸತ್ರದ ಫಲ ಮೂಡಿ ಬಂತು, ಸತ್ರದ ಫಲ ಮೂಡಿ ಬಂತು. ಕ್ಷತ್ರ ಕುಲ ತಿಲಕನುದಯವು ನೃಪತಿಗೆ ಪುತ್ರನ ರೂಪದಿ ಬಂತು, ಪುತ್ರನ ರೂಪದಿ ಬಂತು. ಹಿರಿರಾಜ ಪುತ್ರಂಗೆ ರಾಮನೆಂಬ ಬಿದ್ದಾನ ಭರತನೇ ಕೈಕೇಯಿ ತನಯ, ಭರತನೇ ಕೈಕೇಯಿ ತನಯ. ಅರಗುವರರ ಜೋಡಿ ಲಕ್ಷ್ಮಣ ಶತ್ರುಘ್ನ ಅರಸನಿಟ್ಟನು ನಾಮಧೇಯ, ಅರಸನಿಟ್ಟನು ನಾಮಧೇಯ. ಸೋದರರೆಲ್ಲರೂ ಕ್ಷಾತ್ರವ ನರಿಯುತ್ತ ವೇದವ ಕಲಿತಾರು ಜೊತೆಗೆ, ವೇದವ ಕಲಿತಾರು ಜೊತೆಗೆ. ಗಾದಿ ವಂಶದ ವಿಶ್ವಾಮಿತ್ರನು ಬಂದಾನ ಅಯೋಧ್ಯೆಯ ದಶರಥ ನೆಡೆಗೆ, ಅಯೋಧ್ಯೆಯ ದಶರಥ ನೆಡೆಗೆ.